ನಮಸ್ತೆ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಕೆ ಸಿ ಮಂಜುನಾಥ್ ಅಂತ.
ಓಕೆ, ಏನು ಮಾಡ್ಕೊಂಡಿರೋದು ಸರ್?
ನಾವು railway employee, retirement, R P F ಅಂತ.
ಸರ್, ಇವಾಗ ಶಿವಣ್ಣ ಅವ್ರಿಗೆ ನಿಮಗೆ ಗೊತ್ತು, ಆ, ಆರೋಗ್ಯ ಪರಿಸ್ಥಿತಿ ಸರಿ ಇಲ್ಲ.
ಹ್ಞೂ
ಸೊ ಅವರು ಟ್ರೀಟ್ಮೆಂಟ್ ಅಂತ ಹೋಗ್ತಿದ್ದಾರೆ. ನಿಮಗೂ ಗೊತ್ತಿರಬೇಕು ವಿಚಾರ. ಏನು ಅನ್ಸುತ್ತೆ ಸರ್ ಅದ್ರ ಬಗ್ಗೆ?
ಅವ್ರಿಗೆ ಕಾಯಿಲೆ ಇದೆ ಅಂತ ಹೇಳ್ಬಿಟ್ಟು ಡಾಕ್ಟ್ರೇನೋ ಹೇಳಿದರು. ಅವರು ಯೂಟ್ಯೂಬಲ್ಲೆಲ್ಲ ನಮಗೆ ವಿಷಯ ಗೊತ್ತಾಯಿತು.
ಹ್ಞೂ ಹ್ಞೂ
ಅವ್ರಿಗೆ ಅಮೇರಿಕಾಗೆ ಹೋಗಿ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಳ್ಬೇಕು ಅಂತ ಎಲ್ಲ ಹೇಳಿದರೆ ಆ ಥರ ಏನು ತೊಂದರೆ ಏನಿಲ್ಲ. ಎಲ್ಲ ಅವರು ಇರತಕ್ಕಂಥ ಫ್ಯಾನ್ಗಳಲ್ಲೇ ಫ್ಯಾನ್ ಎಷ್ಟು ಜನ ಇದ್ದಾರೆ, ಅವರು ಒಳ್ಳೆ ಅವ್ರಿಗೆ ದೇವ್ರುಗಳಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಅವರು ಯಾವ ತೊಂದರೆ ಇಲ್ದಂಗೆ ಕ್ಲೀನಾಗಿ ಆಪ್ರೇಷನ್ ಆಗಿ ಆರೋಗ್ಯವಾಗಿ ಹೊರಗಡೆ ಬರಲಿ ಅಂತ ನಾವು ಒಬ್ಬರು ಆಶಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಒಳ್ಳೊಳ್ಳೆ ಫಿಲಿಮ್ಗಳು ಕೊಟ್ಟಿದ್ದಾರೆ ಅವರು. ಒಂದು ಸ್ಟೋರಿ, ಒಳ್ಳೆ ಒಳ್ಳೆ ವ್ಯಕ್ತಿತ್ವ ಇದೆ ಅವರಲ್ಲಿ.
ಒಳ್ಳೆ ವ್ಯಕ್ತಿತ್ವನೂ ಸರ್ ಅವ್ರದ್ದು. ಹ್ಞೂ
ಯಾಕಂದರೆ ರಾಮ ಡಾಕ್ಟರ್ ರಾಜ ಸಾಹೇಬರು, ನಮ್ಮ ರಾ ಡಾಕ್ಟರ್ ರಾಜ ಅವರ ವಂಶದ ಕುಡಿಯವರು.
ಹ್ಞೂ ಹ್ಞೂ ಹ್ಞೂ
ಎಲ್ಲದಕ್ಕೂ ಕ ರಾಜ್ ರಾಜ್ಕುಮಾರ್ ಸರ್ ಅವಾಗಿಂದಲೂ Kannada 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 ಅನ್ಕೊಂಡು ಅವರು ಎಲ್ಲದರಲ್ಲೂ ಒಳ್ಳೊಳ್ಳೆ ಫಿಲಿಮ್ ಕೊಟ್ಟು ಜನಗಳಲ್ಲಿ ಜನಮೆಚ್ಚುಗೆ, ಜನನಾಯಕ ಅಂತ ಆಗಿದ್ದಾರೆ. ಅವ್ರ ಮಕ್ಳು ಇವರು, ಇವರು ಚೆನ್ನಾಗಿ ಒಳ್ಳೊಳ್ಳೆ ಫಿಲಿಮ್ಗಳು ಜನಗಳಿಗೂ ಕೊಡ್ತಾ ಇದ್ದಾರೆ. ಅವ್ರ ಆಪ್ರೇಷನ್ ಆಗಿ ಬಂದು ಮುಂದೆ ಇನ್ನೂ ಒಳ್ಳೊಳ್ಳೆ ಫಿಲಿಮ್ ಕೊಡಲಿ ಕನ್ನಡಕ್ಕೋಸ್ಕರ ಅಂತ ಹೇಳ್ತೀನಿ. ಅವ್ರಿಗೆ ಹೋಗಿದ್ದಾರೆ, ದೇವ್ರಿಗೆ ಅವ್ರಿಗೆ ಆರೋಗ್ಯ, ಆಯುಷು, ಧೈರ್ಯ, ಶಕ್ತಿ ಕೊಟ್ಟು ಆಪ್ರೇಷನ್ ಸಕ್ಸಸ್ ಆಗಿ ಒಳ್ಳೆಯ ಆರೋಗ್ಯವಂತರಾಗಿ ಹೊರಗಡೆ ಬಂದು ಒಳ್ಳೊಳ್ಳೆ ಫಿಲಿಮ್ ಮಾಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸರ್, ಅವ್ರ ಅನಾರೋಗ್ಯದ ಬಗ್ಗೆ ನೀವು ನೋಡಿದ್ರಲ್ಲ ಟಿ ವಿಯಲ್ಲಿ, ಏನನ್ಸುತ್ತೆ ಸರ್ ಫಸ್ಟ್ಗೆ ನಿಮಗೆ?
ಹ್ಞೂ ಅನಾರೋಗ್ಯ ಇದ್ದಾಗ ಅವರು ಅಷ್ಟೊಂದು ಅದನ್ನು ಫೀಲ್ ಮಾಡಿ ತೋರಿಸ್ಲಿಲ್ಲ ಪ ಪಬ್ಲಿಕ್ಕಿಗೆ.
ಹಾಂ ಹಾಂ ಹಾಂ
ಪಬ್ಲಿಕ್ ತೋರಿಸಿದ್ರೆ ಎಲ್ಲಿ ಫ್ಯಾನ್ಗಳು ದುಃಖ ಪಟ್ಕೋತಾರೋ ಅಥವಾ ಗಲಾಟೆ ಮಾಡ್ತಾರೋ ಇದು ಮಾಡ್ತಾರೆ ಅನ್ನೋದೊಂದು ಇರೋದ್ರಿಂದ ಅವರು ತೋರಿಸ್ಕೊಳ್ಳಿಲ್ಲ. ಲಾಸ್ಟ್ ಹೋಗೋ ಟೈಮಲ್ಲಿ ತಿರುಪತಿಗೆ ಹೋದರು.
ಹೌದು
ತಿರುಪತಿ ತಿಮ್ಮಪ್ಪನಿಗೆ ಮುಡಿಗೆ ಇಬ್ಬರು ದಂಪತಿಗಳು ಕೊಟ್ಟರು.
ಹೌದು
ಕೊಟ್ಟು ಅಲ್ಲಿ ಎಲ್ಲ ದೇವರ ಆಶೀರ್ವಾದನ ತಗೊಂಡು ಈಗ ಹೋಗಿದ್ದಾರೆ.
ಹ್ಞೂ ಹ್ಞೂ
ದೇವರು ಒಳ್ಳೆ ಮಾಡಲಿ, ಚೆನ್ನಾಗಿ ಸ ಯಾವ ತೊಂದರೆಗಳು ಆಗ್ದಾಗೆ, ಯಾವ ಪ್ರಾಣಾಪಾಯಗಳು ಆಗ್ದಾಗೆ ದೇವ್ರವ್ರಿಗೆ ಕಾಪಾಡಲಿ.
ಸರ್, ಅಂದರೆ ಅರವತ್ತು ವಯಸ್ಸಲ್ಲೂ ಅವರು ಅಷ್ಟು ಎನರ್ಜೆಟಿಕ್ಕು, ಅಷ್ಟು ಡ್ಯಾನ್ಸ್ ಮಾಡ್ಕೊಂಡಿದ್ದವರು.
ಸಕ್ಸಸ್ ಆ ವಯಸ್ಸಿಗೆ ಆ ಎನರ್ಜಿ ಕಾಪಾಡ್ಕೊಂಡ್ ಬಂದಿದ್ದಾರೆ ಅಂದರೆ ನಾವು ನಮಗೂ ವಯಸ್ಸಾಗಿದೆ, ಆದರೆ ನಮಗೂ ಅಷ್ಟು ಕೆಪಾಸಿಟಿ ಇಲ್ಲ.
<laughs>
ಅವರಲ್ಲಿ ಆ ಕೆಪಾಸಿಟಿ ಉಳಿಸ್ಕೊಂಬಂದಿರಲ್ಲ, ಅದಕ್ಕೆ ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ.
ಓಕೆ ಓಕೆ ಅವ್ರ ಸಿನಿಮಾಗಳು ನೋಡ್ತಾ ಇರ್ತೀರಾ ಸರ್?
ನಾವು ನೋಡಿದ್ದೀವಿ ಸರ್ ಸಿನಿಮಾ. ಅವ್ನು ಪುನೀತ್ ರಾಜ್ ಅವ್ರು ಸಹ ಇರ್ಬೋದು, ರಾಘವೇಂದ್ರ ರಾಜ್ಕುಮಾರ್ ಅವ್ರದ್ದು, ಡಾಕ್ಟರ್ ರಾಜ್ಕುಮಾರ್ ಬಿಡಿ ನಾವು ನೋಡ್ತಾನೆ ಇದ್ದ, ಆ ಚಿಕ್ಕ ಹುಡುಗರಿಂದಲೂ ನೋಡ್ಕೊಂಡು ಬರ್ತಾ ಇದ್ದೀವಿ.
ಹ್ಞೂ ಓಕೆ
ಇವ್ರದ್ದು ಒಳ್ಳೊಳ್ಳೆ ಫಿಲಿಮ್ ಮೊನ್ನೆ ನೋಡಿ, ಅದು ಬಳೆ ಭೈರತಿ ಕಣಗಲ್ಲಿ ಆಯಿತು, ಮತ್ತು ವೇದ ಆಯಿತು, ಅದು ಮುಂಚಿತಾಗಿ ಇದು ಅದೆಂತ ಇನ್ನು ಬಂತು ಮಪ್ತಿ.
ಹ್ಞೂ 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 ಹ್ಞೂ
ಒಳ್ಳೊಳ್ಳೆ ಕ್ಯಾರೆಕ್ಟ್ರು, ಒಳ್ಳೊಳ್ಳೆ ಸ್ಟೋರಿ ಇದೆ ಒಂದು, ಅದಕ್ಕೋಸ್ಕರ ಅದು ಸಕ್ಸಸ್ ಆಗಿದೆ ಫಿಲಿಮ್ಗಳು, ಜನಗಳು ಲೈಕ್ ಮಾಡಿದ್ದಾರೆ ಅಂತ ಹೇಳಿ ಅವ್ರಿಗೂ ಒಳ್ಳೇದು, ದೇವ್ರು ಒಳ್ಳೇದು ಮಾಡಲಿ, ಶಕ್ತಿ ಕೊಡಲಿ, ಎಲ್ಲಾನು ನೀಗಿಸೋ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ.
ಹ್ಞೂ ಹ್ಞೂ ಓಕೆ thank you sir, thank you so much.
okay.